Good morning to everyone. Welcome back to Creative Kannada YouTube channel. ಕನ್ನಡದ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದಲ್ಲಿ ನಾವು ಈ ಕನ್ನಡ ಸಂಧಿಯ ಮೂರನೇ ಪ್ರಕಾರವಾದ ಆದೇಶ ಸಂಧಿಯ ಬಗ್ಗೆ ತಿಳಿದುಕೊಳ್ಳೋಣ. ಆದೇಶ ಸಂಧಿ ಎಂದರೇನು, ಅದರ ನಿಯಮವೇನು, ಉದಾಹರಣೆಯೊಂದಿಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಹಾಗಾದರೆ ಮೊದಲನೆಯದಾಗಿ ಆದೇಶ ಸಂಧಿ ಎಂದರೇನು? ಆದೇಶ ಸಂಧಿ ಎಂದರೆ ಸಂಧಿಯಾಗುವಾಗ ಒಂದು ಅಕ್ಷರದ ಸ್ಥಾನದಲ್ಲಿ ಅಥವಾ ಸ್ಥಳದಲ್ಲಿ ಬೇರೊಂದು ಅಕ್ಷರವು ಬರುವುದೇ ಆದೇಶ ಸಂಧಿ ಎನ್ನುವರು. ಸಂಧಿಯಾಗುವಾಗ ಒಂದು ಅಕ್ಷರದ ಸ್ಥಳದಲ್ಲಿ ಅಥವಾ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಬರುತ್ತದೆ. ಆ ಬರುವುದೇ ಆದೇಶ ಸಂಧಿ ಎಂದು ಕರೆಯುತ್ತೇವೆ. ಉದಾಹರಣೆ ಗಮನಿಸುವುದಾದರೆ, ಮೊದಲನೇದು ಮಳೆಗಾಲ. ಮಳೆಗಾಲವನ್ನು ಬಿಡಿಸಿದಾಗ ಮಳೆ ಪ್ಲಸ್ ಕಾಲ ಎಂದಾಗುತ್ತದೆ. ಇದನ್ನು ಕೂಡಿಸಿದಾಗ ಮಳೆಗಾಲ ಎಂದಾಗುತ್ತದೆ. ಸಂಧಿಯಲ್ಲಿ ಮಳೆಗಾಲ ಎಂಬ ಪದ ಬಿಡಿಸಿದಾಗ ಮಳೆ ಪ್ಲಸ್ ಕಾಲ ಆಗುತ್ತದೆ. ಕಾಲ ಬಿಡಿಸಿದಾಗ ಕಾಲ ಎಂದಾಗುವುದು, ಕೂಡಿಸಿದಾಗ ಗಾಲ ಎಂದಾಗುತ್ತದೆ. ಹಾಗಾದರೆ ಇಲ್ಲಿ ಕ ಕಾರದ ಬದಲಿಗೆ ಗ ಕಾರದ ಆದೇಶವಾಗಿದೆ. ಕ ಕಾರದ ಸ್ಥಳದಲ್ಲಿ ಗ ಎಂಬ ಅಕ್ಷರವು ಆದೇಶವಾಗಿ ಬಂದಿದೆ. ಇನ್ನೊಂದು ಉದಾಹರಣೆ ಗಮನಿಸುವುದೇ ಆದರೆ ಹೊಸಗನ್ನಡ. ಹೊಸಗನ್ನಡವನ್ನು ಬಿಡಿಸಿದಾಗ ಹೊಸ ಪ್ಲಸ್ ಕನ್ನಡ ಎಂದಾಗುತ್ತದೆ. ಇಲ್ಲಿಯೂ ಕೂಡ ಕ ಕಾರದ ಸ್ಥಳದಲ್ಲಿ ಗ ಕಾರದ ಆದೇಶವಾಗಿದೆ. ಹಾಗೆಯೇ ಅಕ್ಷರಗಳ ಆದೇಶವಾಗುವುದು, ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರವು ಬರುವುದೇ ಆದರೆ ಅದನ್ನು ಆದೇಶ ಸಂಧಿ ಎಂದು ಕರೆಯುತ್ತೇವೆ. ಉತ್ತರ ಪದದ ಆದಿಯಲ್ಲಿರುವ ಅಕ್ಷರಗಳ ಬದಲಿಗೆ ಬೇರೊಂದು ಅಕ್ಷರವು ಆಗಮವಾಗುತ್ತದೆ ಆದೇಶ ಸಂಧಿಯಲ್ಲಿ. ಹಾಗಾದರೆ ಆದೇಶ ಸಂಧಿಯ ನಿಯಮವೇನೆಂದು ತಿಳಿದುಕೊಳ್ಳೋಣ. ಮೊದಲನೆಯದು, ಸಂಧಿಯಾಗುವಾಗ ಒಂದು ವ್ಯಂಜನಾಕ್ಷರದ ಸ್ಥಾನದಲ್ಲಿ ಬೇರೊಂದು ವ್ಯಂಜನಾಕ್ಷರ ಬರುವುದು ಆದೇಶ ಸಂಧಿ ಎನ್ನುತ್ತಾರೆ. ಆದೇಶವೆಂದರೆ ಒಂದು ಅಕ್ಷರದ ಸ್ಥಾನದಲ್ಲಿ ಮತ್ತೊಂದು ಅಕ್ಷರ ಬರುವುದು. ಆದೇಶ ಸಂಧಿ ಇದು ಕನ್ನಡದ ವ್ಯಂಜನ ಸಂಧಿಯಾಗಿದೆ. ಲೋಪಸಂಧಿ ಮತ್ತು ಆಗಮ ಸಂಧಿ ಅವು ಕನ್ನಡದ ಸ್ವರ ಸಂಧಿಗಳಾಗಿವೆ. ಆದರೆ ಆದೇಶ ಸಂಧಿ ಕನ್ನಡದ ವ್ಯಂಜನ ಸಂಧಿಯಾಗಿದೆ. ಹಾಗಾಗಿ ಇಲ್ಲಿ ವ್ಯಂಜನಾಕ್ಷರಗಳು ಇರುತ್ತವೆ. ಸಂಧಿಯಾಗುವಾಗ ಒಂದು ವ್ಯಂಜನ ಅಕ್ಷರದ ಸ್ಥಾನದಲ್ಲಿ ಬೇರೊಂದು ವ್ಯಂಜನಾಕ್ಷರ ಬರುವುದು ಆದೇಶ ಸಂಧಿ ಎನ್ನುತ್ತಾರೆ.
ಆದೇಶ ಅಂದರೆ ಒಂದರ ಸ್ಥಾನದಲ್ಲಿ ಇನ್ನೊಂದು ಎಂದರ್ಥ, ಇನ್ನೊಂದು ಬರುವುದು ಎಂದರ್ಥ. ಮತ್ತು ಸಮಾಸದಲ್ಲಿ ಉತ್ತರ ಪದದ ಆದಿಯಲ್ಲಿರುವ ಕ ತ ಪ ವ್ಯಂಜನಗಳಿಗೆ ಅನುಕ್ರಮವಾಗಿ ಗ ದ ಬ ವ್ಯಂಜನಗಳು ಆದೇಶವಾಗಿ ಬರುತ್ತವೆ. ಸಮಾಸ ಎಂದರೆ ಪದ ಪದದ ಉತ್ತರ ಪದದ ಆದಿಯಲ್ಲಿರುವ ಕ ತ ಪ ವ್ಯಂಜನಗಳಿಗೆ ಅನುಕ್ರಮವಾಗಿ ಗ ದ ಬ ವ್ಯಂಜನಗಳು ಆದೇಶವಾಗಿ ಬರುತ್ತವೆ. ಅಂದರೆ ಪೂರ್ವ ಪದ ಅಂದರೆ ಮೊದಲನೇ ಪದ, ಉತ್ತರ ಪದ ಅಂದರೆ ಎರಡನೇ ಪದ. ಇಲ್ಲಿ ಎರಡನೇ ಪದದ ಮೊದಲನೇ ಅಕ್ಷರವು ಕ ತ ಪ ವ್ಯಂಜನಗಳಿದ್ದರೆ ಅದರ ಬದಲಿಗೆ ಆದೇಶವಾಗಿ ಗ ದ ಬ ವ್ಯಂಜನಗಳು ಬರುತ್ತವೆ. ಉದಾಹರಣೆ ನೋಡುವುದಾದರೆ ಎಳೆಗರು. ಎಳೆಗರು ಎಂಬುದು ಸಮಾಸ. ಎಳೆ ಎಂಬುದು ಉತ್ತರ ಪದ, ಸಾರಿ ಪೂರ್ವ ಪದ, ಕರು ಎಂಬುದು ಉತ್ತರ ಪದ. ಇಲ್ಲಿ ಎಳೆಗರು ಎಂಬ ಶಬ್ದ ಬಿಡಿಸಿದಾಗ ಎಳೆ ಪ್ಲಸ್ ಕರು ಎಂದಾಗುತ್ತದೆ. ಉತ್ತರ ಪದ ಅಂದರೆ ಕರು. ಈ ಕ ಕಾರದ ಬದಲಿಗೆ ಗ ಕಾರವು ಆದೇಶವಾಗಿ ಬರುತ್ತದೆ. ಇದನ್ನು ಆದೇಶ ಸಂಧಿ ಎಂದು ಕರೆಯುತ್ತಾರೆ. ಹಾಗೆಯೇ ಸಮಾಸದಲ್ಲಿ ಉತ್ತರ ಪದದ ಆದಿಯಲ್ಲಿರುವ ಪ ಪ ಬ ಪ ಬ ಮ ವ್ಯಂಜನಗಳಿಗೆ ವಕಾರವು ಆದೇಶವಾಗಿ ಬರುತ್ತದೆ. ಉದಾಹರಣೆ ನೋಡುವುದಾದರೆ ಎಳವಳ್ಳಿ. ಎಳವಳ್ಳಿ ಎಂಬ ಪದವು ಬಿಡಿಸಿದಾಗ ಎಳ ಪ್ಲಸ್ ಬಳ್ಳಿಯಾಗುತ್ತದೆ. ಇಲ್ಲಿ ಉತ್ತರ ಪದದ ಮೊದಲನೇ ಅಕ್ಷರವು ಬ ಎಂದಾಗಿದೆ. ಈ ಬ ಪದದ ಬದಲಿಗೆ ವಕಾರವು ಆಗಮವಾಗಿ ಬರುತ್ತದೆ. ಹಾಗಾಗಿ ಎಳ ಪ್ಲಸ್ ಬಳ್ಳಿ ಇದು ಎಳವಳ್ಳಿ ಎಂದಾಗುತ್ತದೆ. ಹಾಗೆಯೇ ಸಮಾಸದಲ್ಲಿ ಉತ್ತರ ಪದದ ಆದಿಯಲ್ಲಿರುವ ಸಕಾರಕ್ಕೆ ಸಾಮಾನ್ಯವಾಗಿ ಕೆಲವು ಕಡೆ ಚಕಾರವು, ಕೆಲವು ಕಡೆ ಜಕಾರವು, ಕೆಲವು ಕಡೆ ಝಕಾರವು ಆದೇಶವಾಗಿ ಬರುತ್ತದೆ. ಅಂದರೆ ಉತ್ತರ ಪದದ ಆದಿಯಲ್ಲಿ ಸಕಾರ ಇದ್ದರೆ ಚ, ಛ ಹಾಗೂ ಜ ಎಂಬ ವ್ಯಂಜನವು ಆದೇಶವಾಗಿ ಬರುತ್ತವೆ. ಉದಾಹರಣೆ ನೋಡುವುದಾದರೆ ಇಂಚರ. ಇಂಚರ ಎಂಬ ಪದವು ಬಿಡಿಸಿದಾಗ ಇನ್ ಪ್ಲಸ್ ಸರ ಎಂದಾಗುತ್ತದೆ. ಇಲ್ಲಿ ಪೂರ್ವ ಪದದ ಮೊದಲನೇ ಅಕ್ಷರ ಸ ಆಗಿದೆ. ಆದರೆ ಪದವನ್ನು ಕೂಡಿಸಿದಾಗ ಸಕಾರದ ಬದಲಿಗೆ ಚಕಾರವು ಆದೇಶವಾಗಿದೆ. ಇನ್ ಪ್ಲಸ್ ಸರ ಇಂಚರ.
ಇನ್ನು ಎರಡನೆಯದು ಮುಂಜೋಡರ್. ಮುಂಜೋಡರ್ ಎಂಬ ಪದವು ಬಿಡಿಸಿದಾಗ ಮುನ್ ಪ್ಲಸ್ ಸೋಡರ್ ಎಂದಾಗುತ್ತದೆ. ಆದರೆ ಇಲ್ಲಿ ಉತ್ತರ ಪದದ ಮೊದಲನೇ ಅಕ್ಷರ ಸಕಾರದ ಬದಲಿಗೆ ಜಕಾರದ ಆದೇಶವಾಗಿದೆ. ಹಾಗೆಯೇ ನೂರ್ಚಾಸಿರ. ನೂರ್ಚಾಸಿರ ಎಂಬ ಪದವು ಬಿಡಿಸಿದಾಗ ನೂರ್ ಪ್ಲಸ್ ಸಾಸಿರ ಎಂದಾಗುತ್ತದೆ. ಇಲ್ಲಿಯೂ ಕೂಡ ಸಕಾರದ ಬದಲಿಗೆ ಛಕಾರದ ಆದೇಶವಾಗಿದೆ. ಆದರೆ ಪೂರ್ವ ಪದದ ಕೊನೆಯಲ್ಲಿ ಯ ಲಗಳು ಇರಬಾರದು. ಇದು ಕೂಡ ನಿಯಮವಾಗಿದೆ. ಸೂಚನೆ ಏನೆಂದರೆ ಆದೇಶ ಪದವು ಕನ್ನಡದ ವ್ಯಂಜನ ಸಂಧಿಯಾಗಿದೆ. ಆದೇಶ ಸಂಧಿ ಎಂದರೆ ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಬರುವುದು. ನಿಯಮವೇನೆಂದರೆ ಸಂಧಿಯಾಗುವಾಗ ಒಂದು ವ್ಯಂಜನಾಕ್ಷರದ ಸ್ಥಾನದಲ್ಲಿ ಬೇರೊಂದು ವ್ಯಂಜನಾಕ್ಷರ ಬರುವುದು ಆದೇಶ ಸಂಧಿ ಎನ್ನುತ್ತಾರೆ. ಹಾಗೆಯೇ ಸಮಾಸದ ಉತ್ತರ ಪದದಲ್ಲಿ ಕ, ತ, ಪ ವ್ಯಂಜನಗಳಿಗೆ ಅನುಕ್ರಮವಾಗಿ ಗ, ದ, ಬ ವ್ಯಂಜನಗಳ ಆದೇಶವಾಗುತ್ತದೆ ಮತ್ತು ಪ, ಬ, ಮ ವ್ಯಂಜನಗಳಿಗೆ ವಕಾರವು ಆದೇಶವಾಗಿ ಬರುತ್ತದೆ. ಸಕಾರಕ್ಕೆ ಚ, ಜ ಮತ್ತು ಛವು ಆದೇಶವಾಗಿ ಬರುತ್ತದೆ. ವ್ಯಂಜನ ಸಂಧಿ ಸಾರಿ ಆದೇಶ ಸಂಧಿಯು ವ್ಯಂಜನ ಸಂಧಿಯಾಗಿದೆ. Thank you for watching. Keep supporting.